Hey all, welcome back to the channel Anu's Lifestyle. ನನ್ನ ಮಗಳು ವೇಟ್ ಮಾಡ್ತಾ ಇದ್ದಾಳೆ. ಶಾರುಖ್ ಫುಲ್ಲು ಕೋಲ್ಡ್ ಆಗಿಬಿಟ್ಟೈತೆ. ಹಾಯ್ ಮೇಡಮ್ಮ, ಹಾಯ್. ಹಬ್ಬ ಎಲ್ಲ ಮುಗಿದ್ಮೇಲೆ ಇವತ್ತು ಆಬ್ವಿಯಸ್ಲಿ ಹೊಸದಡಪು ಅನ್ನೋದೊಂದು ಇದ್ದೇ ಇರುತ್ತೆ ಪದ್ಧತಿ. ಹಾಗಾಗಿ ಇವತ್ತು ನಮ್ಮ ಮನೇಲಿ ಒಂದು ಚಿಕನ್ ತೊಗೊಂಬಂದಿಟ್ಟಿದ್ದಾರೆ, ಚಿಕನ್ ಮಾಡಬೇಕು. ಏನು ಮಾಡಬೇಕು ಅಂತ ತಲೆನೇ ಓಡ್ತಾಯಿಲ್ಲ, ಏನಾದರೂ ಮಾಡಲೇಬೇಕು. ಹಾಗಾಗಿ ಇಷ್ಟೊತ್ತು ಯೋಚನೆ ಮಾಡಿ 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 ಇವಾಗ ಚಿಕನ್ ಪಲಾವ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಪೂಜೆ ಮಾಡಿ ಸಹ ಲೇಟ್ ಆಗ್ತಾ ಆಗಿತ್ತು. ಮಾರ್ನಿಂಗ್ ನೈನ್ ಓ ಕ್ಲಾಕ್ ಎಲ್ಲ ಮುಗಿಸೋಳು. ಇವತ್ತು ಎರಡು ದಿನದಿಂದ ನಿದ್ದೆ ಇಲ್ಲದ ಕಾರಣ ಇವತ್ತಂತೂ ಎಚ್ಚರಿಕೆನೇ ಆಗಿಲ್ಲ ನನಗೆ, ಫುಲ್ಲು ನಿದ್ದೆ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಆ ಕಳಶ ಎಲ್ಲ ಏನಿತ್ತು ಅದೆಲ್ಲ ತೆಗ್ದಿಟ್ಟು, ಅದೆಲ್ಲ ಮತ್ತೆ ಹೂವು ಎಲ್ಲ ತೆಗೆದು ಇವಾಗ ಹೊಸ ಹೂವು ಇಟ್ಟು ಪೂಜೆ ಮಾಡಿ ಇವಾಗ ರೆಡಿಯಾಗಿ ಅಡುಗೆ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ನಾನು ಬೇಗ ಬೇಗ ಅರೌಂಡ್ ಟೂ ಒಳಗಡೆನೆ ಅಡುಗೆ ಮುಗಿಸ್ಬೇಕು, ಯಾಕಂದರೆ ನನ್ನ ಮಗಳು ಬರ್ತಾಳೆ, ಅವಳನ್ನ ಕರ್ಕೊಬರ್ಬೇಕು, ಇಬ್ಬರನ್ನೂ ಹಾಕ್ಕೊಂಡು ಅಡುಗೆ ಮಾಡೋಕ್ಕಾಗಲ್ಲ. ಹಾಗಾಗಿ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮಾಡೋಣ. ಚೀಚಿ ಮಾಡೋಣಮ್ಮ, ಚೀಚಿ ಚೀಚಿ. ನನ್ನ ಮಗು ಏನೇನೇನೇನೋ ಮಾತಾಡ್ತಾ ಇರುತ್ತೆ. ಅವಳಂತೂ ನಮ್ಮ ಪುನರ್ವಿ ಅಂತೂ ನವಿಬೇಕು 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 ನವಿಬೇಕು. ಅದಕ್ಕೆ ಸ್ಕೂಲ್ಗೆ ಹೋಗೋಗ್ಲು ಅದೇ ಕೇಳ್ತಾಯಿದ್ಲು. ಅದಕ್ಕೆ ಸ್ಕೂಲಿಂದ ಬರೋವಾಗ ನವೀನೇ ಬಂದು ಕರ್ಕೊಬರ್ತಾಳೆ ಹೋಗು ಅಂತ ಹೇಳಿ ಕಳ್ಸಿದೀನಿ. ಇವಳನ್ನ ಫಸ್ಟ್ ಕಳಿಸ್ಬೇಕು. ಹೇ ಗೋ, ಹೋಗು ಹೋಗು ಗೋ. ಮಮ್ಮಿ ನೋಡಿತ್ಯಾ? ಹೊಡಿತೀಯ ಮಮ್ಮಿನ? ಹೊಡಿತ್ಯಾ ಹೊಡಿತೀಯ ಮಮ್ಮಿನ? ಅಮ್ಮ ಬೇಡಮ್ಮ, ನೋವಾತೈತೆ ನೋವಾತೈತಮ್ಮ. ಓಕೆ ಬಾಯ್ ಮಾಡು, ಬಾಯ್. ಇವತ್ತು ವಿಡಿಯೋ ಬ್ಲಾಗ್ ಹೇಗೆ ಹೋಗುತ್ತೆ ಅಂತೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮಮ್ಮಿ ಕಿಸ್ ಮಾ, ಮಮ್ಮಿ ಕಿಸ್. ಅವ್ವ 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 ಅವ್ವ. ಅವ್ರ ಅಪ್ಪಂಗೆ ಮಾತ್ರ ಕೇಳಿದ ತಕ್ಷಣ ಕೊಡ್ತಾಳೆ, ನನ್ನ ಹತ್ರನೇ ಇರ್ತಾಳೆ, ಆದರೆ ನನಗೆ ಕಿಸ್ ಕೊಡಲ್ಲ ತಾನೆ? ಹ್ಞೂ ಹ್ಞೂ ಅಂತೆ ತಾನೆ, ಕೊಡಲ್ಲ ತಾನೆ? ನೋನಾ? ನೋ ನೋ.
ಸರಿ, ಏನು ಮಾತಾಡ್ಸಲ್ಲ, ಹೋಗು. ಪೂಜೆ ಎಲ್ಲ ಮುಗೀತು. ಅಡುಗೆ ಮಾಡೋಕೆ ಹೋಗೋಕೆ ಮುಂಚೆ ಬಟ್ಟೆ ಬೆಳಗ್ಗೆನೇ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೆ, ಹಾಗಾಗಿ ಅದನ್ನೆಲ್ಲ ಒಣಗಾಕ್ಬಿಟ್ಟು ಹೋಗ್ಬಿಡೋಣ ಅಂತ ಬಂದು ಬಟ್ಟೆ ಎಲ್ಲ ಒಣಗಾಕ್ತಾಯಿದ್ದೀನಿ. ಮಕ್ಕಳ ಬಟ್ಟೆ ಮಾತ್ರ ಕೈಯಲ್ಲಿ ಒಗ್ದಾಕ್ತೀನಿ ಅಷ್ಟೇ. ನಮ್ಮ ಬಟ್ಟೆ ಎಲ್ಲ ಮಶ್ ಮಿಷಿನ್ಗೆ ಹಾಕೋದು. ಎಲ್ಲ ಬಟ್ಟೆ ಒಗೆಯೋಂಗಿದ್ದೀರ ನನಗಂತೂ ಇನ್ನೂ ಸುಸ್ತಾಗ್ಬಿಡ್ತಾಯಿತ್ತು ಅನಿಸುತ್ತೆ. ನನ್ನ ಮಗಳ ಹತ್ರ ಅಂತೂ ಆಗೋದೇ ಇಲ್ಲ. ಅವಳಂತೂ ಬಟ್ಟೆ ಒಣಗಾಕೋಕೆ ಸಹ ಬಿಡ್ತಾನೆ ಇರಲಿಲ್ಲ. ಇವಾಗೂ ಜೋರಾಗಿ ಅಳ್ತಾಯಿದ್ಲು. ನಾನು ಇದು ಫಾಸ್ಟ್ ಫಾರ್ವರ್ಡಲ್ಲಿ ಇಟ್ಟಿರೋದಕ್ಕೆ ಸರಿಯಾಗಿ ಕೇಳಿಸಲ್ಲ ಅಂತ ಹಿಂಗಿಟ್ಟೀನಿ. ಇಲ್ಲಿ ನೋಡ್ಬೋದು ನೀವು. ಹಾಕಮ್ಮ, ಏನಾಯ್ತೈತೆ? ಯಾಕಮ್ಮ ಪಚ್ಚು? ಇಲ್ಲ ಪಚ್ಚು. ಓ ಸಾಕು ಶರು, ಟಿ ವಿ ಆಫ್ ಮಾಡ್ಲಾ? ಪಚ್ಚಂತ್ಯಾ? ಇಲ್ಲ ಪಚ್ಚಮ್ಮ. ಇಲ್ಲಿ ಏನೇನು ಬೇಕೋ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಟ್ ಆಗ್ತಾಯಿಲ್ಲ ಅವಳನ್ನ ಬಿಟ್ಟು ಮಾಡೋಕ್ಕೆ. ಅವಳು ಅಳ್ತಾನೆ ಅವಳೆ. ಓ ಪಚ್ಚಮ್ಮ, ಬೂವ ಮಾಡ್ಬಿಟ್ಟು ಬರ್ತೀನಿ. ಪಚ್ಚಿ ಬೇಬಿ, ಅಳ್ಬಾರ್ದು, ಅಡುಗೆ ಮಾಡ್ತೀನಿ. ಹೊಟ್ಟೆ ಶೀತ ಎಲ್ಲ ನಿಂಕ. ಪಪ್ಪ ಬರಲಿ, ಹಾಸ್ಪಿಟ್ಲಿಗೆ ಹೋಗೋಣ. ಪಚ್ಚ ಫುಲ್ಲು ಕೋಲ್ಡ್ ಆಗಿಬಿಟ್ಟೈತೆ ಪಾಪ ಅವಳಿಗೆ. ಏನಾಗ್ತೈತೋ, ನಮಗೆ ತಡ್ಕೊಳಕ್ಕಾಗಲ್ಲ. ಅವಳು ಕೆಮ್ಮು ಬೇರೆ ಸ್ಟಾರ್ಟ್ ಆಗೈತೆ ದೊಡ್ಡವಳಿಗೂ ಇವಳಿಗೂ ಇಬ್ರಿಗೂ. ಅವಳು ಬಂದಮೇಲೆ ಸಿರಪ್ ಹಾಕಿ ಮಲಗಿಸ್ಬೇಕು ಅವಳು. ಮಕ್ಳಿಗೆ ಹುಷಾರಿಲ್ಲ ಅಂದರೆ ಕೈ ಕಾಲು ಆಡಲ್ಲಪ್ಪ. ಅವ್ರ ಕೈ ಕಾಲು ಬಿಡೋದು ಇಲ್ಲ, ನಮ್ಗೆ ಆಡೋದು ಇಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಎಲ್ಲರ ಮನೇಲೂ ಇದೇ ರೀತಿ ಅನಿಸುತ್ತೆ. ಇವತ್ತು ಅಡುಗೆ ಏನು ಮಾಡ್ತೀನೋ ಗೊತ್ತಿಲ್ಲ. ಇನ್ನೇನು ಆಲ್ಮೋಸ್ಟ್ ಒಂದೂವರೆ ಆಯಿತು, ಒಂದು ಮುಕ್ಕಾಲು ಆಗ್ತಾ ಬಂತು. ಹಸ್ಬೆಂಡ್ ಬಂದೇ ಬಿಡ್ತಾರೆ. ಇನ್ನೂ ಇನ್ನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಬೇಗ ಬೇಗ ಅಡುಗೆ ಮಾಡಬೇಕು.
ಅವಳನ್ನ ಮಲಗಿಸೋದು, ಬರೋದು, ಮತ್ತೆ ಹೋಗೋದು. ಚಿಕನ್ ತಂದಿಟ್ಟಿದ್ದಾರೆ. ಅವ್ರು ಕೇಳಿದೆ ಏನು ಬೇಕು ಅಂತ, ಅವ್ರೇನೋ ಡ್ರೈ ಮಾಡು ಅಂತ ಹೇಳೋರು. ಹಂಗಾಗಿ ಪೆಪ್ಪರ್ ಡ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಚಿಕನ್ ಪಲಾವ್ ಮಾಡೋಣ ಅಂದ್ಬಿಟ್ಟು ಈರುಳ್ಳಿ ಎಲ್ಲ ಸಿಪ್ಪೆ ತೆಗೆದು ನೀರಲ್ಲಿ ಹಾಕಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಾಯಿ ಹಾಕಿ ಎಲ್ಲ ಹಾಕ್ಬಿಟ್ಟು ಮಾಡಿ ಆಮೇಲೆ ಮತ್ತೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಇವಾಗ ಏನಾದರೂ ರೆಸಿಪಿ ಶೂಟ್ ಮಾಡ್ಕೊತ ಕೂತ್ಕೊಂಡ್ರೆ ನನ್ನ ಮಗಳ ಹತ್ರ ಆಗಲ್ಲ. ಹಾಗಾಗಿ ಬೇಗ ಬೇಗ ಚಕ ಚಕ ಅಂತ ಮಾಡಿಬಿಡ್ತೀನಿ. ಅಂತೂ ನಾನು ಮಾಡೋ ಅಷ್ಟರಲ್ಲಿ ಎದ್ದೇ ಬಿಟ್ಲು. ಬಟ್ ಇನ್ನೂ ಚಿಕನ್ ಪೆಪ್ಪರ್ ಡ್ರೈ ಸ್ವಲ್ಪ ಪೆಂಡಿಂಗಲ್ಲಿದೆ, ಅದಕ್ಕೆಲ್ಲ ರೆಡಿ ಮಾಡಿಟ್ಕೊಂಡಿದ್ದೀನಿ. ಈ ಕಡೆ ಚಿಕನ್ ವೈಟ್ ಪಲಾವ್ ರೆಡಿ ಆಗ್ತಾ ಇದೆ. ನೋಡೋಣ ಟೇಸ್ಟ್ ಹೇಗೆ ಬರುತ್ತೆ ಅಂತ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಮಟನಲ್ಲಿ ಮಾಡಿದ್ದೀನಿ, ಚಿಕನಲ್ಲಿ ಇದೆ ಫಸ್ಟ್ ಟೈಮ್ ಮಾಡ್ತಿರೋದು. ಬಟ್ ಈ ಕಡೆ ಚಿಕನ್ ಚಾಪ್ಸ್ ರೆಡಿ ಆಗ್ತಾಯಿದೆ, ಅದಕ್ಕೋಸ್ಕರ ಗ್ರೇವಿ. ಏನಪ್ಪ ಅಂದರೆ ಪುದೀನ ಇರಲಿಲ್ಲ, ಹಾಗಾಗಿ ಈ ಥರ ಈ ಥರ ಕಲರ್ ಇದೆ. ಪುದೀನ ಇದ್ದರೆ ಸ್ವಲ್ಪ ಗ್ರೀನಿಶ್ ಆಗಿ ಬರ್ತಾಯಿತ್ತು. ಇರೋದು ಅಷ್ಟರಲ್ಲಿ ನನ್ನ ಮಗಳು ಓ ಅಂತ ಕಣ್ಣೀರ ಧಾರೆ ಹರಿಸ್ತಾ ಇದ್ದಾಳೆ. ಯಾಕೆ ಅಂತ, ಯಾಕಮ್ಮ ಮುಖ ಎಲ್ಲ ಫುಲ್ ಸಪ್ಪೆ ಆಗೋಯ್ತು ಅವಳಿಗಂತೂ, ಕೋಲ್ಡ್ ಆಗಿರೋದ್ರಿಂದ. ಎಷ್ಟು ಆ್ಯಕ್ಟಿವ್ ಆಗಿರೋ ಮಕ್ಕಳೆಲ್ಲ ಹಿಂಗೆ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತಪ್ಪ. ಅಲ್ಲಮ್ಮ, ತಲೆ ನೋವ್ತೈತಾ? ಮೈಯೆಲ್ಲ ಸ್ವಲ್ಪ ಬೆಚ್ಚಗೈತೆ, ಸಿರಪ್ ಹಾಕ್ಬೇಕೀಗ. ಈಗ ಒಂದ್ಸತಿ ಸಿರಪ್ ಹಾಕ್ಬಿಟ್ಟು ಮತ್ತೆ ಮಲಗಿಸ್ಬಿಡ್ತೀನಿ ಊಟ ಮಾಡಿಸಿ. ಆಲ್ಮೋಸ್ಟ್ ಟೈಮು ಎರಡೂವರೆ ಆಯಿತು. ಇನ್ನೇನು ಅವಳು ಬರ್ತಾಳೆ ಈಗ, ಅವಾಗ ಫೋನ್ ಮಾಡ್ತಾಳೆ. ಅಷ್ಟರಲ್ಲಿ ಸ್ವಲ್ಪ ಪಾತ್ರೆ ಐತೆ, ತೊಳೆದಾಕ್ಬಿಟ್ಟು ಕೋ ಬಿರಿಯಾನಿ ದಮ್ಗಿಟ್ಬಿಟ್ಟು ಪೆಪ್ಪರ್ ಡ್ರೈ ಸ್ಟಾರ್ಟ್ ಮಾಡ್ಕೋತೀನಿ. ಆಮೇಲೆ ಹೇಗೆ ಬಂತು ಏನಾಯಿತು ಅಂತ ತೋರಿಸ್ತೀನಿ. ಎಲ್ಲೋಗ್ತಾ ಇದ್ದೀವಮ್ಮ? ಇನ್ನೂ ಬಾ, ಒಗ್ಗರಣೆಗೆ ಇಟ್ಟಿದ್ದೆ. ಹಾಗೆ ಅವ್ರು ಕಾಲ್ ಮಾಡಿದ್ರು, ಹಂಗೆ ಹೋಗ್ತಾಯಿದ್ದೀನಿ. ಶರಣ್ ಸೈಕಲಲ್ಲಿ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೀನಿ. ಅವಳಿಗೂ ಬಾಡಿ ಪೇಯ್ನ್ ಆಗುತ್ತೆ ಎತ್ಕೊಂಡು ಹೋದ್ರೆ ಅಂತ. ಸೈಕಲ್ ಹೋಗೋಣಮ್ಮ? ಅಲ್ಲಿ ಸೈಕಲ್ ಸೈಕಲ್ ಅಕ್ಕ ಕಾಯ್ತಾ ಇರ್ತಾಳೆ, ಹೋಗಿ ಕರ್ಕೊಂಬಂದ್ಬಿಡೋಣ. ಹಾಂ, ನಂಗೆ ಅವಳನ್ನ ಎತ್ಕೊಂಡು ಎತ್ಕೊಂಡು ನನಗೂ ಕೈ ನೋವು ಬರುತ್ತೆ, ಅವಳಿಗೂ ಬಾಡಿ ಪೇಯ್ನ್ ಬರುತ್ತೆ ಅಂದ್ಬಿಟ್ಟು ಅವಳನ್ನ ಸೈ ಸೈಕಲಲ್ಲಿ ಕೂರಿಸ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ದೀನಿ. ಈ ಕಡೆ ಪುನರ್ವಿ ಅಂತೂ ಯಾಕೋ ಇವತ್ತು ಇನ್ನೂ ನಿದ್ದೆ ಮಂಪ್ರು ಜಾಸ್ತಿ ಇತ್ತು ಅನ್ಸುತ್ತೆ. ನಾನೇ ಹೋಗಿ ಕರೆದ್ರೂ ಅವಳು ಇನ್ನೂ ನಿದ್ದೆ ಮಾಡ್ತಾನೆ ಇದ್ಲು. ಆಮೇಲೆ ಅವಳನ್ನ ಎಬ್ಬಿಸ್ಕೊಂಡು ನಾನೇ ಹೊರಗಡೆ ಕರ್ಕೊಂಬಂದೆ.
ಸ್ಕೂಲ್ ಹೆಂಗಿತ್ತು? ಪಚ್ಚ ಮುಟ್ಟಿದ್ದಾ? ಜಿಜ್ಜಿ ಮಾಡ್ತಾ ಇದ್ದ? ಜಿಜ್ಜಿ, ಹಾಂ, ಹ್ಞೂ, ಹೋಗೋಣ.
ಹ್ಞೂ.
ಓಪನ್ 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 ಮಾಡು, ಓಪನ್ ಮಾಡು. ಶ್ಯಾಮ್ ಕಮ್ ಕಮ್. ಹ್ಞೂ ತೆಗಿ ಕಾಲು. ತಾಚಿ ಮುಖ ಎಲ್ಲ ಹೆಂಗೋಗ್ಬಿಡ್ತೆ ಶಾರುಖ. ಹ್ಞೂ ಗೇಟಾಕಮ್ಮ ಬಾ, ಚೀಚಿ ಕೊಡ್ತೀನಿ ಬಾ ನಿಂಕ. ಚೀಚಿ ಕಮ್ ಬಾ ಶರು ಕಮ್ ಶಾ. ಇವತ್ತು ನನ್ನ ಮಗಳು ಫುಲ್ಲು ಎಲ್ಲೋ ಎಲ್ಲೋ. ಮೈ ಗಾಡ್, ಬಾಡಿಗೆ ಮನೆ ಅಮ್ಮ ಇದು. ಇನ್ನೂ ಸ್ವಲ್ಪ ದಿವಸ ನಾವು ಹೋಗೋ ತನಕ ಚೆನ್ನಾಗಿರ್ಬೇಕು. ಅಮ್ಮ ನಿನ್ನ ಬ್ಯಾಂಗಲ್ಸ್ ಎಲ್ಲಿ ತೋರಿಸು. ಮೈ ಬ್ಯಾಂಗಲ್ ಬಂಗಾರಿ. ಇವಳಿಗೂ ಫುಲ್ಲು ಕೋಲ್ಡ್ ಆಗ್ಬಿಟ್ಟೈತೆ. Full yellow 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 yellow. Ready look. ವಾ ಬಿರಿಯಾನಿ ಗಮ್ ಅಂತ ಐತೆ. ಲುಕ್. ಕೇಕೆ ಬೇಕಾ? ಮಾಡ್ತಾ ಇದ್ದೀನಿ ಇರು. ಯಾಕೆ ಸ್ಕೂಲಾಗ ಊಟ ಕೊಟ್ಟಿಲ್ಲ? ಊಟ ಕೊಟ್ಟಿಲ್ಲ ಸ್ಕೂಲಾಗ? ಬೋ ತಿಂದಿಲ್ಲ?
Boa.
ತಿಂದಿಲ್ಲ ಮತ್ತೆ ಇನ್ಯಾಕ?
Canina.
ಸ್ಮೆಲ್ ತಡ್ಕೊಳಕ್ಕಾಗ್ತಾ ಇಲ್ಲ ನನ್ನ ಮಗಿಗೆ. ಈ ಕಡೆ
Chichi.
Ready ಆಗಿದೆ ನಮ್ಮ ವೈಟ್ ಪಲಾವ್. ಈ ಕಡೆ ಪೆಪ್ಪರ್ ಡ್ರೈ ರೆಡಿ ಆಗ್ತಾ ಇದೆ.
Chichi.
ಈ ಕಡೆ ಚಾಪ್ತೀನಿ. ಆಯ್ತಿರಮ್ಮ, ಮಾಡ್ತಾ ಇದ್ದೀನಿ. ನಮ್ಮ ಚಾವಾಗ ಹೊಟ್ಟೆ ಹಸಿತೈತಂತೆ. ನಿಂಗೂ ಚೀಚಿ ಬೇಕಾ? ಚೀಚಿ ಏ ಏನು ಬಿಡ್ಬೇಡ, ಅವಳ ಕೈಗೆ ಎಲ್ಲ ಕಿತ್ಕೋತೀರು ನೀನು.
Chichi.
ಎತ್ಕೊಂಬಮ್ಮ ಶಾರು.
Anu. Katana.
ನೀನು ಬ್ಯಾಂಗಲ್ಸ್ ತೋರ್ಸು ಅದಕ್ಕೆ. ಬ್ಯಾಂಗಲ್ಸ್ ಬಳೆ ಎಲ್ಲಿ ನಿಂದು?
Badu. Banana.
ವಾ
Banana.
Banana ಅಲ್ಲ, ಬಳೆ.
ಇರೋ ಇಬ್ರಿಗೆ ಇಷ್ಟು ಯಾಕೆ ಬಿರಿಯಾನಿ ಅಂತ ಕೇಳ್ಬೋದು, ಬಟ್ ಇವಾಗ ಮಧ್ಯಾಹ್ನಕ್ಕೆ, ಹಾಂ ಮಧ್ಯಾಹ್ನ ಅಂತೀನಿ, ಆಲ್ರೆಡಿ ಮಧ್ಯಾಹ್ನ ಆಗಿದೆ. ನೈಟ್ಗೂ ಸೇರಿಸಿ ಮಾಡಿರೋದ್ರಿಂದ ಜಾಸ್ತಿ ಮಾಡಿದ್ದೀನಿ. ಮತ್ತು ನಮ್ಮ ಅಕ್ಕನ ಮಕ್ಳು ಯಾರಾದರೂ ಬಂದರೆ, ಅಂದರೆ ನಮ್ಮ ಯಜಮಾನ್ರವ್ರ ಅಣ್ಣನ ಮಕ್ಕಳು, ಅವ್ರಿಗೆ ಸ್ವಲ್ಪ ಇಟ್ಕೊಡೋಣ ಅಂತ. ಸಂಜೆ ಮೇಲೆ ಅವ್ರ ಮನೆ ಹತ್ರ ಹೋಗ್ತೀನಿ, ನೋಡೋಣ ಬಾ ಅಂತ ಹೇಳಿದ್ದಾರೆ. ಅವ್ರ ಮನೇಲೂ Non-Veg ಮಾಡಿದ್ರೆ ಕರೆಯಲ್ಲ, ಅಕಸ್ಮಾತ್ ಮಾಡಿಲ್ಲ ಅಂದರೆ ಓಕೆ. ಕರೆಂಟಾ? ಅಲ್ಲಿ ಕೂಲರ್ ಹತ್ರ ಕುಚ್ಚ ಹೋಗು ನೀನು, ಸೆಕೆ ಆಗ್ತಾ ಇಲ್ಲ ನಿಂಗ. ಓಕೆ, ಸ್ಟೇ ಟ್ಯೂನ್, ಆಮೇಲೆ ಕಂಟಿನ್ಯೂ ಮಾಡ್ತೀನಿ. ಹೆಂಗೈತಾ? ಸೂಪರು ಸೂಪರ್ ಮಾಡುವ, ಸೂಪರ್ ಶಾರು ಸೂಪರ್. ಹೆಂಗೆ ಮಾಡೋದು? ಹಂಗ ಹೆಂಗವ್ವ? ಹೇಯ್ ಹೊಡಿಬಾರ್ದು, ಹೇಯ್ ನೋ. ಅಕ್ಕ ಅವಳು, ಅಕ್ಕ ನೋಡಿತ್ಯಾ? ಅಕ್ಕ ನೋಡಿತ್ಯಾ? ಮಮ್ಮಿ ಮಮ್ಮಿ ನೋಡಿತ್ಯಾ? ಹ್ಞೂ
A B C D E F G H I J
ಹ್ಞೂ I very good.
I Jack
J
J
ಹ್ಞೂ ಕೆ ಎಲ್ಲಿ?
K N
ಹ್ಞೂ ಹ್ಞೂ M
N N O P
N ಹ್ಞೂ
K D
Q
F
Q Q
O
R
R
ಹ್ಞೂ
O
S ಹೇಳು, S
S T O V
ಹ್ಞೂ you ಹ್ಞೂ
W
ಹ್ಞೂ X
H Y Z.
Very good. Clap clap ಮಾಡು. ಹ್ಞೂ, ಕ್ಲಾಪ್ ಮಾಡು ಶಾರು. Clap clap. Wow.
No. No.
ಹ್ಞೂ, ಏನಮ್ಮ ಅನಿಮಲ್ಸ್ ಹೇಳ್ತೀಯಾ?
Four.
ಹಂಗೆ ಮಡ್ಚ್ಬಾರ್ದು.
Y.
ಹ್ಞೂ,
Y. D. D.
Peacock ಎಲ್ಲೈತೆ? Peacock
Big out.
Peacock
Big out.
Peacock Peacock ಇಲ್ಲಿ.
D. D. Back out.
Penguin open ಮಾಡು. ನಿಂಗೆ ದೊಡ್ಡ ದೊಡ್ಡದೆಲ್ಲ ತಿರ್ಗ್ಸೋಕ್ಕಾಗಲ್ಲ ಬಾಯ್.
H.
ಏಯ್, ಇಲ್ಲಿ ನೋಡು, ಹೆನ್ನು.
N.
Hen. Pigeon
B J.
Pigeon.
J N.
ಏ ಹೋಗ. ಪಿಕಾಕ್.
Cacao.
Duck ಎಲ್ಲಿ? ಡಕ್ ಡಕ್ ತೋರ್ಸಮ್ಮ.
Gada.
ಏ, ಇದು ಡಕ್ ಅಲ್ಲ, Duck.
Daga.
ಕ್ರೋ.
Go.
ಹ್ಮ್, cock ಎಲ್ಲೈತೆ?
Cow cow.
ಎಲ್ಲಿ ಕಾಕ್?
Cock.
ಹ್ಮ್, ಹೆನ್ ತೋರ್ಸು, ಹೆಣ್ಣು. ಏಯ್
Hey.
ಶಾರುಮ, ಸುಮ್ಮನೆ ಇರಮ್ಮ. ಅವಳನ್ನ ಹೊಡೆದಿದ್ದು?
Hey.
ಏಯ್, ಕಿತ್ಲಾಡಿದ್ರೆ ಹೊಡಿತೀನಿ.
N. Hey.
ಅವಳು ಮುಟ್ಲೆ ಬಿಡು.
N. Hey.
Chiranjeevi A B C D ಎತ್ಕೋ ಹೋಗಮ್ಮ.
Mommy.
ಬಿಡು ಅವಳ್ಕೊಂದು.
Go. Go. So. And. Wow. Kui. No. Kui.
ಏನ್ ಕೊಯ್?
ಫೋನ್ ಫೋಟೋ ಹೊಡೀರೊಂದು. ಹಾಯ್ ಮಾಡು, ಹಿಂಗೆ ಇಟ್ಕೋ, ಹಿಂಗೆ ತೋರಿಸು.
ಓ ಸಿರಪ್. ಅಮ್ಮೋ, ಸಿರಪ್ ನಿಂಗೆ ಕುಡಿಸ್ತಾರಿರಿ ಇವಾಗ.
ಹಾಯ್ ಬಾ ಶಾರು, ಪುನಃ ಬಾ. ಹ್ಞೂ
ಏಯ್ ಹೋಗಲ್ಲ.
ಹಾಂ, ಅವಳಿಗೆ ಐದು ಮೇಲೆ, ಅವಳಿಗೆ ಒಂದೂವರೆ ಮೇಲೆ.
ಹಾಕು.
ಹ್ಞೂ ಹ್ಞೂ ಬಾ ಹಚ್ಚಿ.
ಇದ್ಯಾರ್ದು ಸಿರಪ್? ಪುನರ್ವಿಧಿದು ಡ್ರಾಪ್ಸ್ ಇದು.
ಎರಡು ಎರಡೂ ಹಾಕ್ಬೇಕಂತೆ.
ಓ, ಆಸ್ಕೊಡೆಕ್ಸ್ ಇದು ಕೆಮ್ಗಿದು. ಇವರು ಯಾವುದು ಇಟ್ಕೆ ಫ್ಯಾಕ್ಟ್ರಿ ಡಾಕ್ಟ್ರ್ ಇದೇ ಕೊಡೋದು ಕೆಮ್ಕ.
ಅಣ್ಣ, ಆರೆಂಜು ಸ್ವಲ್ಪ ಕುಡಿ, ಚೆನ್ನಾಗಿಲ್ಲ ಅಂದ್ರೆ ಉಗ್ಬಿಡು. ಹಾ.
ಆ ಮಾಡು ಅಂತ ಹೇಳವಿ, ಮಗು ಮಾಡ್ತಾಳೆ.
ಆ ಆ ಮಾಡು, ಆ ಮಾಡು, ಆ ಮಾಡು. ಹಾ ಆ ಆ ಮಾಡು.
ಅಮ್ಮ ಶಾರು, ನೀನು ಕುಡಿಬೇಕು.
ಆ ಮಾಡು.
ಕಡೆಗೂ ಅವ್ರ ಅಪ್ಪನ ಕೈಯಲ್ಲಿ ಹಾಕೋಕ್ಕೆ ಆಗಿಲ್ಲ. ಆಮೇಲೆ ಪುನರ್ವಿಗೆ ನಾನೇ ಹಾಕ್ದೆ. ಆಮೇಲೆ ಶಾರುಗೆ ಹಾಕಕ್ಕೆ ಅವ್ರ ಅಪ್ಪ ಟ್ರೈ ಮಾಡ್ತಾಯಿದ್ರು. ಪುನರ್ವಿ ಅವಳಿಗೆ ಹಾಕೋವಾಗ ಮಾತ್ರನೂ ಸುಮ್ಮನೆ ಇರ್ತಾಳೆ, ಅಳ್ತಾ ಇರ್ತಾಳೆ. ಅವ್ರ ತಂಗಿಗೆ ಹಾಕೋವಾಗ ಮಾತ್ರ ಸ್ವಲ್ಪ ಸ್ವಲ್ಪ ಕುಡಿದ್ಬಿಡು ಮಗನೇ, ಸ್ವಲ್ಪ ಸ್ವಲ್ಪ ಕುಡಿದ್ಬಿಡು ಮಗನೇ ಅಂತ ಅವಳಿಗೆ ಸಮಾಧಾನ ಮಾತು ಹೇಳಕ್ಕೆ ಹೋಗಿರ್ತಾಳೆ. ಇವಳಂತೂ ಫುಲ್ಲು ವಾಮಿಟೇ ಮಾಡಿಬಿಟ್ರು ಇಬ್ಬರೂ. ಏನಪ್ಪ, ಒಂದು ಚೂರು ಸಿರಪ್ ಕುಡಿಯಲ್ಲ, ಇನ್ನು ಮೇಲಾಗು ಅಂದರೆ ಹೆಂಗೆ ಮೇಲಾಗುತ್ತೆ ಅಂದ್ಬಿಟ್ಟು ಇದು ಮಾಡಿದೆ. ಇದೇ ಲಾಸ್ಟ್ ಅವ್ರಿಗೆ ಕುಡಿಸಿದ್ದು. ಆಮೇಲೆ ಅವ್ರು ಕುಡ್ದೇ ಇಲ್ಲ, ಕೆಮ್ಮು ಸಿರಪ್ನೇ ಕಳ್ದಾಕ್ಬಿಟ್ಟವ್ರೆ. ಮನೆ ಹುಡುಕ್ತಾನೆ ಇದ್ದೀನಿ, ಸಿಗ್ತಾ ಇಲ್ಲ.
ಅಯ್ಯೋ, ಅವಳನ್ನ ಗಿಲ್ಲದು ಹೊಡೆಯೋದೇ ಆಯ್ತೈತೆ ಅಬ್ಬಿ ಇವಳ್ದು.
Hey, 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 hey.
Abhi ಹೆಂಗೈತೆ ಅಬ್ಬಿ?
ಚೆನ್ನಾಗೈತೆ.
ಚೆನ್ನಾಯ್ತಾ? ಅಂದರೆ ಇದು ಚಾಪ್ಸು, ವಿತೌಟ್ ಪುದೀನ ಚಾಪ್ಸು,
ಹೌದು.
ಪೆಪ್ಪರು.
ಏನೇನು ಮಾಡಿದ್ರು?
ಪಲಾವು ಚಾಪ್ಸು, ಏನದು ಪೆಪ್ಪರು.
B, Nagala. Florida. Mummy, chicken, chicken, manon. Pepe, chicken, nama. Ano, chicken. Mommy, mommy.
ದಾಕು. ನಾವು ಇರು ಇರು, ನೀನು ಇಲ್ಲಿ ಇಬ್ರು ಜೊತೆಗೆ ನಿಂತ್ಕೊಳ್ರಿ. ಹಾಯ್ ಹಾಯ್. ಇಬ್ರು ಮಾಡ್ರಿ ಜೊತೆಗೆ. ಹೋಗು, ನೀನು ಹೋಗು.
Hey, hey.
hi.
Hey, Joe. Hey. Hey. Mommy, mommy. Down.
ಇನ್ನು ನಿಕ್ಕರೆ ಇಲ್ಲ.
Bye. Bye.
ಆಯ್ತು, ಹಾಕಿದ್ದು ಹಾಕು ಇನ್ನೊಂದು ಸತಿ ಅವಳಿಗೆ, ಇನ್ನೊಂದು ಸತಿ.
Chopper. No.
ಹ್ಞೂ ಹ್ಞೂ ಸ್ವಲ್ಪ
Chopper. Chopper.
ನೀನು ಕುಡಿ, ಹೆಂಗೆ ನೀನು ಕುಡಿ. ಚೆನ್ನಾಯ್ತಾ?
Mm.
ಮತ್ತು ಜ್ವರ ಬಂದೈತಮ್ಮ ಶಾರು? ಜ್ವರ ಬಂದೈತಾ?
So, Jumbo.
ಜ್ವರ. ಏಯ್ ಚಾವ್.
Wow. Ano.
ಹ್ಞೂ ಜ್ವರ ಬಂದೈತಾ?
Jumbo. So.
Jawul tiga. Jawul coban. Ano?
ಹ್ಞೂ ಹಾಂ, ಓಪನ್ ಮಾಡು.
Coban. Coban. Ano?
ಹ್ಞೂ, ಕುಡ್ಸು.
Coban.
ಹ್ಞೂ, ಕುಡ್ಸು.
Coban.
ಚೆನ್ನಾಗಿದೆ ಶರು?
No.
Super ಆಗೈತಾ?
Coban.
Super super ಶಾವ್.
Coban. Coban. Coban ano?
ಸಾಕು ಬಿಡು, ಎತ್ತಿಕ್ ಹೋಗಿ, ರಾತ್ರಿ ಕುಡ್ಸಿ ಅಂತೆ.
Coban.
ಸಾಕು ಬಿಡಮ್ಮ, ಎತ್ತಿಕ್ ಹೋಗು. ಅಮ್ಮು, ಚೆನ್ನಾಯ್ತಾ? ಚೆನ್ನಾಗಿ ಸೂಪರ್ ಆಗಿತ್ತಾ? ಓಹೋ, ಬೆನ್ನು ನೀವ್ತಾ ಇರೋದು ಮಗುಕ. ಅಮ್ಮನ ಪ್ಲೇಸ್ನ ಇವಳೇ ರಿಪ್ಲೇಸ್ ಮಾಡ್ತಾಳೆ ಮುಂದಕ್ಕೆ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿನಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you for watching. ಹೋಗಿ ಬರ್ತೀನಿ, ಬಾಯ್.